ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಕ್ಷಿಗೆ ಕಾಫಿ ತಗೊಳ್ಳಿ ಮೇಡಮ್ ಅಂತ ರಮ್ಯ ಕಾಫಿನ ಕೊಡ್ತಾಳೆ. ಕಾಫಿ ಕುಡಿದು, ಏಯ್ ಸಂಧ್ಯಾ, ಈ ಕಾಫಿ ಮಾಡಿದ್ದು ನಿಜವಾಗ್ಲೂ ನೀನೇನಾ ಅಂತಾಳೆ ಸಾಕ್ಷಿ. ನಾನೇ ಅಂತಾಳೆ ರಮ್ಯಾ. ಇದನ್ನು ಕಾಫಿ ಅನ್ನಲ್ಲ, ಕಲಗಚ್ಚು ಅಂತಾರೆ. ಮೊದಲೆಲ್ಲ ಅಷ್ಟು ಚೆನ್ನಾಗಿ ಕಾಫಿ ಮಾಡ್ತಿದ್ದೆ, ಇದು ಆ ಕಾಫಿ ಅಲ್ಲ. ಯಾಕೆ ತಲೆಗೆ ಪೆಟ್ಟು ಬಿದ್ದು ಕಾಫಿ ಮಾಡೋದನ್ನು ಮರ್ತ್ಬಿಟ್ಟಿದ್ಯಾ ಹೇಗೆ ಅಂತಾಳೆ ಸಾಕ್ಷಿ. ಆಗ ಭಾರ್ಗವಿ ಬಂದು ಅವರಿಬ್ಬರನ್ನ ನೋಡ್ತಾ ನಿಂತಿರ್ತಾಳೆ. ನನಗೆ ಹಳೇದು ಯಾವುದೂ ನೆನಪಿಲ್ಲ ಅಂತಾಳೆ ರಮ್ಯಾ. ಹೋಗಿ ಹೋಗಿ ನಮ್ಮನೆಯವರು ನಿನ್ನನ್ನು ಮತ್ತೆ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ, ಅವರಿಗೆ ಬುದ್ಧಿ ಇಲ್ಲ, ಹೋಗಿ ಬೇರೆ ಕಾಫಿ ಮಾಡ್ಕೊಂಡು ಬಾ ಹೋಗು ಅಂತ ಸಾಕ್ಷಿ ಕೂಗ್ತಾಳೆ. ಸರಿ ಮೇಡಮ್ ಅಂತ ರಮ್ಯ ಬರುವಾಗ ಸಂಧ್ಯಾ ಅಂತಾಳೆ ಭಾರ್ಗವಿ. ಕೆಲಸ ಇದೆ ಅಕ್ಕ ಅಂತಾಳೆ ರಮ್ಯಾ. ಸಂಧ್ಯಾ ಒಂದು ನಿಮಿಷ. ಏನು ಸಂಧ್ಯಾ, ಕಾಫಿಗೆ ಸಕ್ಕರೆ ಹಾಕೋದನ್ನು ಮರ್ತ್ಬಿಟ್ಟಿದ್ಯಾ ಸಂಧ್ಯಾ? ಏನು ಸಂಧ್ಯಾ, ನಿನ್ನ ಭಾರ್ಗವಿ ಅಕ್ಕನೇ ಬಂದು ಮಾತಾಡ್ಸೋಕ್ಕೆ ಬಂದರು ಸುಮ್ಮನೆ ಹಾಗೆ ಹೋಗ್ತಿದ್ಯಲ್ಲ, ನಾವಿಬ್ಬರು ಎಷ್ಟು ಕ್ಲೋಸ್ ಆಗಿದ್ವಿ ಅನ್ನೋದನ್ನು ಮರ್ತ್ಬಿಟ್ಟಿದ್ಯಾ? ಇವಾಗ ನೋಡು, ನಿನ್ನ ಹತ್ರ ಮಾತಾಡೋಕ್ಕೂ ಆ ಬೃಂದಕ್ಕನ ಪರ್ಮಿಷನ್ ತಗೊಳ್ಳೋ ಹಾಗಾಯಿತು. ಎಂಥ ಗತಿ ಬಂದು ಹೋಯ್ತು ಸಂಧ್ಯಾ. ನಿನ್ನ ನೋಡಿದರೆ ಪಾಪ ಅನ್ಸುತ್ತೆ, ಅಕ್ಕ ತಂಗಿ ಥರ ಇದ್ವಿ ನಾವು, ನಮ್ಮಿಬ್ಬರನ್ನ ವಿಲನ್ಗಳ ಹಾಗೆ ಮಾಡಿಬಿಟ್ಲಲ್ಲ ಆ ಬೃಂದನ ಮೆಚ್ಚಲೇಬೇಕು ಅವಳು. ಸರಿ ಸಂಧ್ಯಾ, ಈ ಕೇಸ್ ವಿಚಾರನೆಲ್ಲ ಪಕ್ಕಕ್ಕಿಡು, ಈಗ ನಿನಗೆ ಏನೇನು ನೆನಪಿದೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಚಿಕ್ಕ ಆಟ ಆಡೋಣ ಅಂತಾಳೆ ಭಾರ್ಗವಿ. ಇವಳು ನನ್ನನ್ನು ಬಿಡೋ ಥರನೇ ಕಾಣಿಸ್ತಿಲ್ವಲ್ಲಪ್ಪ, ಏನು ಮಾಡೋದೀಗ ಅಂತ ರಮ್ಯಾ ಯೋಚನೆ ಮಾಡ್ತಾಳೆ. ಹೇಳು ಸಂಧ್ಯಾ, ಓಕೆ ತಾನೇ ಅಂತಾಳೆ ಭಾರ್ಗವಿ. ಸರಿ ಅಂತ ತಲೆ ಅಲ್ಲಾಡಿಸ್ತಾಳೆ ರಮ್ಯಾ. ನಿಮ್ಮ ತಂದೆ ತಾಯಿ ಹೆಸರೇನು ಅಂತಾಳೆ ಭಾರ್ಗವಿ. ಸಿದ್ದಮ್ಮ ರುದ್ರಯ್ಯ ಅಂತಾಳೆ ರಮ್ಯಾ. ನಿಮ್ಮೂರು ಅಂತಾಳೆ ಭಾರ್ಗವಿ. ಗಾಣಗಾಪುರ ಅಂತಾಳೆ ರಮ್ಯಾ. ಇಷ್ಟು ದಿನ ಎಲ್ಲಿದ್ದೆ ಸಂಧ್ಯಾ ಅಂತಾಳೆ ಭಾರ್ಗವಿ. ಹಾಸ್ಪಿಟಲ್ನಲ್ಲಿ ಅಂತಾಳೆ ರಮ್ಯಾ. ನಿನಗೆ ಏನಾಗಿತ್ತು ಅಂದೆ ಅಂತಾಳೆ ಭಾರ್ಗವಿ. ತಲೆಗೆ ಪೆಟ್ಟು ಬಿದ್ದಿತ್ತು ಅಕ್ಕ ಅಂತಾಳೆ ರಮ್ಯಾ. ನಿನಗೆ ಯಾರು ಹೊಡೆದಿದ್ದು ಅಂತಾಳೆ ಭಾರ್ಗವಿ. ನೆನಪಿಲ್ಲ ಅಂತಾಳೆ ರಮ್ಯಾ. ಇದು ಯಾರ ಮನೆ ಅಂತಾಳೆ ಭಾರ್ಗವಿ. JP sir ಮನೆ ಅಂತಾಳೆ. ಇಲ್ಲಿ ನಿಮ್ಮ ಅಕ್ಕ ಯಾರು ಅಂತಾಳೆ ಭಾರ್ಗವಿ. ಬೃಂದ ಅಂತಾಳೆ. ನಿನ್ನ ಹೆಸರೇನು ಅಂತಾಳೆ ಭಾರ್ಗವಿ. ರಮ್ಯಾ ಅಂತಾಳೆ. ಆಗ ಭಾರ್ಗವಿ ಸಿಟ್ಟಿಂದ ನೋಡ್ತಾಳೆ. ಅಯ್ಯೋ ಅಕ್ಕ, ನಾನು ಸಂಧ್ಯಾ ಸಂಧ್ಯಾ ಅಂತಾಳೆ ರಮ್ಯಾ. ಆದರೆ ಈಗಷ್ಟೇ ಬೇರೆ ಯಾವುದೋ ಹೆಸರು ಹೇಳ್ದಾಗಾಯ್ತಲ್ಲ ಅಂತಾಳೆ ಭಾರ್ಗವಿ. ಅಯ್ಯೋ ಇಲ್ವಲ್ಲ, ನೀವು ತಪ್ಪಾಗಿ ಕೇಳಿಸ್ಕೊಂಡ್ರೆ ಅನ್ಸುತ್ತೆ, ನಾನು ಸಂಧ್ಯಾ ಅಂತಲೇ ಹೇಳಿದ್ದು. ನಾನು ಸಂಧ್ಯಾ ಅಲ್ವಾ ಅಕ್ಕ, ನಾನು ಬೇರೆಯವ್ರ ಹೆಸರನ್ನೆಲ್ಲ ಯಾಕೆ ಹೇಳಿ, ನಾನು ಸಂಧ್ಯಾ ಅಂತಾಳೆ ರಮ್ಯಾ. ಸರಿ ಸರಿ, ನೀನು ಸಮಾಧಾನ ಮಾಡ್ಕೋ, ನಾನೇ ತಪ್ಪಾಗಿ ಕೇಳಿಸ್ಕೊಂಡೆ ಅನಿಸುತ್ತೆ ಅಂತಾಳೆ ಭಾರ್ಗವಿ. ಸರಿ ಅಕ್ಕ, ನನಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಮತ್ತೆ ಸಿಗ್ತೀನಿ ಅಂತ ಹೋಗ್ತಾಳೆ ರಮ್ಯಾ. ಆಗ ಅರ್ಜುನ್ ಬಂದು ಭಾರ್ಗವಿನ ನೋಡ್ತಾನೆ. ಡನ್ ಅಂತ ಕೈ ತೋರಿಸ್ತಾಳೆ ಭಾರ್ಗವಿ. ಈಚೆ ಬೃಂದ ಸೋಫಾ ಮೇಲೆ ಕೂತಿರ್ತಾಳೆ. ಆಗ ಚರಣ್ ಬಂದು, ಏನು ಬೃಂದ, ಮತ್ತೆ ಭಾರ್ಗವಿ ಮನೆಗೆ ಬಂದಿದ್ದಾಳೆ ಅಂತ ಊಟ ಬಿಟ್ಟು ಕೂತಿದ್ಯಾ, ಅಷ್ಟೊಂದು ಖುಷಿನಾ ಅಂತಾನೆ. ಭಾರ್ಗವಿ ಮನೆಗೆ ಬಂದಿದ್ದಾಳೆ ಅಂತ ಜಾಸ್ತಿ ಹಾರಾಡಬೇಡ, ಇಷ್ಟರಲ್ಲೇ ಅವಳು ಏನಾಗ್ತಾಳೆ ಅಂತ ನೋಡ್ತಿರು ಅಂತಾಳೆ ಬೃಂದ. ಭಾರ್ಗವಿ ಅವರು ಹೊರಗೆ ಬಂದಿದ್ದಾರೆ, ಅವ್ರು ನಿನ್ನ ಕಣ್ಮುಂದೆ ಇದ್ರು ಇಷ್ಟೊಂದು ಕನ್ಸು ಕಾಣ್ತಿದ್ಯಲ್ಲ ಅಂತಾನೆ ಚರಣ್. ಅವಳಿಗೆ ಬೇಲ್ ಸಿಕ್ಕಿದೆ ಅಷ್ಟೇ, ಕೇಸ್ ಗೆದ್ದಿಲ್ಲ ಅಂತಾಳೆ ಬೃಂದ. ಅವಳಿಗೆ ಬೇಲ್ ಸಿಕ್ತು ಅನ್ನೋದಕ್ಕಿಂತ ಹೇಗೆ ಬೇಲ್ ಸಿಕ್ತು ಅಂತ ಯೋಚನೆ ಮಾಡು. ಅವಳ ಗಂಡ ಅರ್ಜುನ್ ಅವಳಿಗೆ ಬೇಲ್ ಕೊಟ್ಟು ಕರ್ಕೊಂಡು ಬಂದಿದ್ದಾನೆ. ಇಷ್ಟು ದಿನ ನನ್ನ ತಮ್ಮನ ಪ್ರೀತಿ ಬಗ್ಗೆ ಅಷ್ಟೊಂದು ಗೌರವ ನಂಬಿಕೆ ಇರಲಿಲ್ಲ, ಆದರೆ ಈಗ ಭಾರ್ಗವಿಯವರಿಗೋಸ್ಕರ ಲಾ ಕೋಟೆ ಹಾಕದೇ ಇದ್ದವನು ಇವತ್ತು ಲಾಯರ್ ಆಗಿದ್ದಾನೆ. ಈಗ ಅವನ ಬಗ್ಗೆ ನನಗೆ ನಂಬಿಕೆ ಬಂದಿದೆ. I feel very proud of him. ಗಂಡನ ಪ್ರೀತಿಗೆ ಅರ್ಥ ಬರೋದು ಹೆಂಡತಿ ಅವನ ಜೊತೆಯಲ್ಲಿ ನಿಂತಾಗ. ಅವನು ಯಾವತ್ತೂ ಭಾರ್ಗವಿಯವ್ರ ಜೊತೆ ನಿಲ್ತಾನೆ ಅಂತಾನೆ ಚರಣ್. ನನ್ನ ಕಡೆ ಮಾವ ಇದ್ದಾರೆ, ಜೀವಂತ ಸಾಕ್ಷಿಯಾಗಿ ಸಂಧ್ಯಾನೂ ಇದ್ದಾಳೆ. ನಿನ್ನ ತಮ್ಮ ತಮ್ಮನ ಹೆಂಡ್ತಿನ ಕೈಯಲ್ಲಿ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಾಳೆ ಬೃಂದ. ಅಯ್ಯೋ ಹುಚ್ಚಿ, ನಿನ್ನ ಕಡೆ ಈ ಸಿಟೀಲಿ ಇರೋ ಫೇಮಸ್ ಲಾಯರ್ ಇರ್ಬೋದು, ಆದರೆ ನಮ್ಮ ಭಾರ್ಗವಿ ಜೊತೆ ಅವಳ ಗಂಡ ಇದ್ದಾಳೆ ಕಣೆ. ನಿನ್ಗೆ ಹೇಳ್ತಾ ಇರೋ ಜೀವಂತ ಸಾಕ್ಷಿ ಸಂಧ್ಯಾ, ಅವಳು ನಮ್ಮ ಸಂಧ್ಯಾ ಅಂತ ನನಗೆ ನಂಬೋಕೆ ಆಗ್ತಿಲ್ಲ. ಖಂಡಿತ ಇದ್ರ ಹಿಂದೆ ನಿಂದೇ ಏನೋ ಗೋಲ್ಮಾಲಿದೆ. ಈಗ ನೀನು ಮಾಡಿರೋ ಸಹಾಯಕ್ಕೆ ಸಹಕಾರಕ್ಕೆ ಈ ಮನೇಲಿ ನಿನಗೆ ಮರ್ಯಾದೆ ಜೋರಾಗಿ ಸಿಗ್ತಾ ಇದೆ. ಅದೇ ನಿನ್ನ ಮುಖವಾಡ ಕಳಿಸ್ತು ಅನ್ಕೋ. ಅಲ್ಲ ಬೃಂದ, ಭಾರ್ಗವಿನ ಒಬ್ಬರನ್ನೇ ತಡೆಯೋಕೆ ನಿನಗೆ ಇಷ್ಟು ಕಷ್ಟ ಆಗಿತ್ತು. ಈಗ ಅರ್ಜುನ್ ಭಾರ್ಗವಿ ಇಬ್ಬರೂ ಒಂದಾಗಿದ್ದಾರೆ. ನೀನು ಅದೇನು ತಿಪ್ಪಲಾಗ ಹಾಕಿದ್ರು ಕೂಡ ಈ ಕೇಸ್ ದಿಕ್ಕು ತಪ್ಸೋಕ್ಕಾಗಲ್ಲ, ಅರ್ಥ ಮಾಡ್ಕೋ. ಆಮೇಲೆ ಈ ಮನೆಯಿಂದ ನಿನ್ನ ಆಚೆ ಹಾಕ್ತಾರೆ, ನನಗೆ ಮುಕ್ತಿ ಸಿಗುತ್ತೆ. ನಾನು ಆ ದಿನಕ್ಕೋಸ್ಕರ ಕಾಯ್ತಿದ್ದೀನಿ ಅಂತ ಚರಣ್ ಹೋಗ್ತಾನೆ. ಇಲ್ಲ, ಈಗಷ್ಟೇ ನನ್ನ ಸೊಸೆ ಅಂತ ಒಪ್ಕೊಂಡಿದ್ದಾರೆ, ಇವನಿಗೆ ನನ್ನ ಆಚೆ ಕಳಿಸೋ ಯೋಚನೆ. ನಾನು ಕಷ್ಟಪಟ್ಟು ಪಟ್ಕೊಂಡಿರೋ ಸ್ಥಾನನ ಬಿಟ್ಕೊಡೋದಿಲ್ಲ. ಸಂಧ್ಯಾ ನನ್ನ ಜೊತೆ ಇದ್ದಾಳೆ, ಕೇಸ್ನ ಗೆಲ್ಲೋದು ಮಾವನೇ ಅಂತಾಳೆ ಬೃಂದ. ಈಚೆ ಅರ್ಜುನ್ ರೂಮಲ್ಲಿ ತಿರುಗಿ ನಿಂತ್ಕೊಂಡು, ಇವರೆಲ್ಲ ಸೇರಿಕೊಂಡು ಇವಳನ್ನು ಸಂಧ್ಯಾ ಅಂತಿದ್ದಾರೆ, ಆದರೆ ನನ್ನ ಮನಸ್ಸು ಯಾಕೋ ಅವಳು ಸಂಧ್ಯಾ ಅಂತ ಅಲ್ಲ ಅನಿಸ್ತಿದೆ ಅಂತಾನೆ. ಆಗ ಭಾರ್ಗವಿ ಬಂದು, ಹೌದು ಪಾರ್ಥ, ಅವಳ ಕಣ್ಣಲ್ಲಿರೋ ಆತಂಕ, ಅವಳು ಪ್ರತಿ ಸಲ ಮಾತಾಡುವಾಗ ಬರುವ ತೊದಲು ಮಾತುಗಳು, ಇದೆಲ್ಲ ಅವಳು ಸಂಧ್ಯಾ ಅಲ್ಲ ಅನ್ನೋದು ತೋರಿಸ್ತಿದೆ ಅಂತಾಳೆ. ಆದರೆ ಇದೆಲ್ಲ ಸಾಕ್ಷಿಯಾಗಿ ಹೇಗೆ ಕವರ್ ಮಾಡೋದು ಅಂತ ಯೋಚನೆ ಆಗ್ತಿದೆ ಅಂತಾನೆ ಅರ್ಜುನ್. ಅದಕ್ಕೆ ಅಂತ ನಾಳೆ ಒಬ್ಬರು ಬರ್ತಿದಾರಲ್ಲ, ಅವ್ರು ಆಕೆ ಸಂಧ್ಯಾನ ಅಲ್ವಾ ಅನ್ನೋದನ್ನು ಹೇಳ್ತಾರೆ ಅಂತಾಳೆ ಭಾರ್ಗವಿ. ಅಂದರೆ ಅಂತಾನೆ ಅರ್ಜುನ್. ಭಾರ್ಗವಿ ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ. ಸೂಪರ್ ಭಾರ್ಗವಿ, ಇದೊಂದು ಸಾಬೀತಾದರೆ ಡ್ಯಾಡಿ ಏನೂ ಮಾಡೋಕ್ಕಾಗಲ್ಲ, ನಿಜ ಅದಾಗದೇ ಬಯಲಾಗುತ್ತೆ. ನೀವು ಇದೆಲ್ಲ ಯಾರ ಮೇಲಿನ ದ್ವೇಷಕ್ಕೋ ಮಾಡಿಲ್ಲ ಅಂತ ಈ ಮನೆಗೆ ಅರ್ಥ ಆಗುತ್ತೆ ಅಂತಾನೆ ಅರ್ಜುನ್. ಆಗ ಕರೆಂಟ್ ಹೋಗುತ್ತೆ. ಭಾರ್ಗವಿ ಅರ್ಜುನ್ನ ಗಟ್ಟಿಯಾಗಿ ತಬ್ಕೋತಾಳೆ. ಅರ್ಜುನ್ ಸ್ಮೈಲ್ ಮಾಡ್ತಾನೆ. ಅದು ಕರೆಂಟ್ ಹೋಯ್ತಲ್ಲ, ಸ್ವಲ್ಪ ಭಯ ಆಯಿತು ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ನಗ್ತಾ, ನನ್ನ ಟಗರು ಪುಟ್ಟಿನ ಹೆದರಿಸೋ ತಾಕತ್ತು ಈ ಕರೆಂಟಿಗಿದೆ ಅಂತ ಗೊತ್ತಾಯಿತು, ಒಳ್ಳೇದಾಯಿತು ಬಿಡಿ ಅಂತಾನೆ ಅರ್ಜುನ್. ಯಾಕೆ ಅಂತಾಳೆ ಭಾರ್ಗವಿ. ಕರೆಂಟ್ ಹೋಗಿದ್ದ ನೆಪದಲ್ಲಾದರೂ ನನ್ನ ಬಂದು ತಬ್ಕೊಂಡ್ರಲ್ಲ, don't worry ಹೆಂಡತಿ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತಾನೆ ಅರ್ಜುನ್. ಇರಿ ನಾನು ಕ್ಯಾಂಡಲ್ ತರ್ತೀನಿ ಅಂತಾಳೆ ಭಾರ್ಗವಿ. ಇರಿ ನಾನೇ ತರ್ತೀನಿ ಅಂತ ಅರ್ಜುನ್ ಕ್ಯಾಂಡಲ್ನ ತರ್ತಾನೆ. ಕ್ಯಾಂಡಲ್ ಬೆಳಕಲ್ಲಿ ಒಬ್ರನ್ನೊಬ್ರು ಮುಖ ನೋಡ್ಕೋತಾರೆ. ನನ್ನ ಪರಿಸ್ಥಿತಿನೂ ಹೀಗೆ ಆಗಿತ್ತು ಪಾರ್ಥ, ನ್ಯಾಯ ನನ್ನ ಕೈ ಬಿಟ್ಟು ಹೋಗಿತ್ತು, ನನ್ನ ಬದುಕೆ ಕತ್ತಲಾಯಿತು ಅನ್ನುವಾಗ ನೀನು ನನ್ನ ಜೀವನಕ್ಕೆ ಬೆಳಕಾಗಿ ಬಂದೆ ಅಂತಾಳೆ ಭಾರ್ಗವಿ. ಮತ್ತೆ ಭಾರ್ಗವಿ ಗಂಡ ಅಂದರೆ ಕಡಿಮೆನಾ? ಡ್ಯಾಡ್ನ ಮೆಚ್ಚಿಸೋಕೆ ಓದಿರೋ ಡಿಗ್ರಿ ಹೆಂಡ್ತಿನ ಮೆಚ್ಚಿಸೋಕೆ ಉಪಯೋಗ ಆಯಿತು ಅಂತಾನೆ ಅರ್ಜುನ್. ಅವ್ರು ಅಂದ್ಕೊಂಡ ಹಾಗೆ ಲಾಯರ್ ಏನೋ ಆಗಿಬಿಟ್ರಿ, ಆದರೆ ಅವರಿಗೆ ಬೇಕಾದಂಥ ಲಾಯರ್ ಆಗಲಿಲ್ಲ, ಅದು ಅಲ್ಲದೆ ಅಂತ ಭಾರ್ಗವಿ ಹೇಳುವಾಗ ಹಿಶ್ ಅಂತ ಅರ್ಜುನ್ ಭಾರ್ಗವಿ ಹತ್ರ ಬರ್ತಾನೆ. ಭಾರ್ಗವಿನ ತಬ್ಕೊಂಡು, ಈ ಲಾಯರ್ ನಿಮಗೆ ಅಷ್ಟೊಂದು ಇಷ್ಟ ಆದ್ನಾ ಅಂತಾನೆ ಅರ್ಜುನ್. ನಿಮ್ಮ ವ್ಯಕ್ತಿತ್ವ ನೋಡಿನೇ ನಿಮ್ಮ ಜೊತೆಗೆ ಪ್ರೀತಿಲಿ ಬಿದ್ದಿದ್ದು, ಇವತ್ತು ಅದೇ ವ್ಯಕ್ತಿತ್ವದ ಲಾಯರ್ ನೋಡಿ ಮತ್ತೆ ಪ್ರೀತಿಲಿ ಬೀಳ್ತಿದ್ದೀನಿ ಅಂತಾಳೆ ಭಾರ್ಗವಿ. ಅಯ್ಯೋ ಬೇಡ ರೀ, ನನಗೆ ಮದುವೆ ಆಗಿದೆ, ನನ್ನ ಹೆಂಡತಿ ಬೈತಾಳೆ ಅಂತಾನೆ ಅರ್ಜುನ್. ಹೋ, ಹೆಂಡತಿ ಅಂದರೆ ಅಷ್ಟೊಂದು ಭಯನಾ ಅಂತಾಳೆ ಭಾರ್ಗವಿ. ಭಯ ಅಲ್ಲ, ಪ್ರೀತಿ. ಏಳೇಳು ಜನ್ಮಕ್ಕೂ ಅವಳೇ ಸಾಕು. ಆದರೆ ನನ್ನ ಮನಸ್ಸಲ್ಲಿ ಅವಳ ಮೇಲಿರೋ ಪ್ರೀತಿ ತೋರ್ಸೋಕೆ ಈ ಜನ್ಮನೂ ಸಾಕಾಗಲ್ಲ. ಭಾರ್ಗವಿ, ನನ್ನ ಮೇಲೆ ಕೋಪ ಇಲ್ಲ ಅಂತಾನೆ ಅರ್ಜುನ್. ಕೋಪ ಯಾಕೆ ಅಂತಾಳೆ ಭಾರ್ಗವಿ. ಇಷ್ಟು ದಿನ ನಿಮ್ಮನ್ನು ತುಂಬ ಸತಾಯಿಸಿದ್ದೀನಿ, ಅರ್ಥ ಮಾಡ್ಕೊಳ್ಳದೆ ತುಂಬಾ ಕಾಡಿದ್ದೀನಿ ಅಂತಾನೆ ಅರ್ಜುನ್. ಕೋಪ ಏನೋ ಇದೆ ಅಂತಾಳೆ ಭಾರ್ಗವಿ. ಹೌದಾ, ಯಾಕೆ ಅಂತಾನೆ ಅರ್ಜುನ್. ನೀವೇ ಹೇಳಿದ್ರಲ್ಲ ಕಾಡಿಸಿದ್ದೀನಿ ಸತಾಯಿಸಿದ್ದೀನಿ ಅಂತ, ಜೊತೆಗೆ ನಿಮ್ಮ ಹಿಂದೆ ಮುಂದೆ ಓಡಾಡ್ತಿದ್ಲಲ್ಲ ಆ ವಂದನ, ಅವಳನ್ನು ನೋಡಿದರೆ ನನಗೆ ಮೈಯೆಲ್ಲ ಉರಿತಿತ್ತು ಅಂತಾಳೆ ಭಾರ್ಗವಿ. ನನ್ನ ಹೆಂಡತಿಗೆ ನನ್ನ ಮೇಲೆ ಪೊಸೆಸಿವ್ನೆಸ್ ಇದೆ ಅಂತ ತಿಳ್ಕೊಳ್ಳೋಕ್ಕೆ ವಂದನನ ಕರ್ಕೊಂಡು ಬರಬೇಕಾ ಅಂತಾನೆ ಅರ್ಜುನ್. ಕರ್ಕೊಂಡು ಬರಬೇಕು ಅಂತ ಜೋರಾಗಿ ನಗ್ತಾ, ನೀವು ನನ್ನ ಜೊತೆ ಇದ್ದರೆ ಇಡೀ ಜಗತ್ತನ್ನೇ ಗೆಲ್ತೀನಿ ಅನ್ನೋ ಧೈರ್ಯ ಪಾರ್ಥ ಅಂತಾಳೆ ಭಾರ್ಗವಿ. ಅನುಮಾನ ಬೇಡ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ ಅಂತಾನೆ ಅರ್ಜುನ್. ಈಚೆ ನಿರ್ಮಲಾ ಬೃಂದನ್ ಮುಂದೆ ಬಂದು ಸಿಟ್ಟಿನಿಂದ, ಬೃಂದ, ನಂದೊಂದು ಗೋಲ್ಡ್ ಚೈನ್ ಕಾಣಿಸ್ತಿಲ್ಲ, ನೋಡಿದ್ಯಾ ಅಂತಾರೆ. ಅತ್ತೆ, ನಿಮ್ಮ ಚೈನ್ಗೆ ಏನಾದರೂ ಕಾಲಿದೆಯಾ, ಅದಾಗದೆ ಬೀರುವಿನಿಂದ ಹೊರಗಡೆ ಬಂದು ಓಡಾಡೋಕ್ಕೆ ಅಂತಾಳೆ ಬೃಂದ. ಏನು ಹೇಳ್ತಿದ್ಯಾ ಅಂತಾರೆ ನಿರ್ಮಲಾ. ಮತ್ತು ಇನ್ನೇನತ್ತೆ, ನೀವು ಬೀರುವಿನಲ್ಲಿಟ್ಟಿರೋ ಚೈನ್ ಬಗ್ಗೆ ನನಗೆ ಹೇಗೆ ಗೊತ್ತಿರುತ್ತೆ, ನಾನೇನು ಕಳ್ಳಿ ಅನ್ನೋ ತರಹ ಕೇಳ್ತಿದ್ದೀರಾ ಅಂತಾಳೆ ಬೃಂದ. ಚೈನು ಒಡವೆ ಎಲ್ಲ ಡ್ರೆಸ್ಸಿಂಗ್ ಮಿರರ್ ಮುಂದೆ ಇತ್ತು, ಈಗ ಕಾಣಿಸ್ತಿಲ್ಲ. ನನಗೇನು ನಿನ್ನ ಮೇಲೆ ಅನುಮಾನ, ಆದರೆ ಏನು ಮಾಡೋದು, ನನ್ನ ಗಂಡ ನಿನಗೆ ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ದಾರೆ, ಅದೊಂದೇ ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ಎಲ್ಲ ಸಹಿಸ್ಕೊಂಡು ಯಾರಿಗೇ ಗೊತ್ತು, ದುರಾಸೆ ಹೆಚ್ಚಾಗಿ ನನ್ನ ಚೈನ್ನ ಕಳ್ತನ ಮಾಡಿದ್ರೂ ಮಾಡಿರ್ಬೋದು ನೀನು ಅಂತಾರೆ ನಿರ್ಮಲಾ. ನಿಮಗೆ ನಿಮ್ಮ ಚೈನ್ ಕಾಣಿಸ್ತಿಲ್ಲ ಅನ್ನೋದಕ್ಕಿಂತ ನನಗೆ ಅಧಿಕಾರ ಸಿಕ್ಕಿದೆ ಅನ್ನೋ ಉರಿನೇ ಜಾಸ್ತಿ ಕಾಣಿಸ್ತಿದೆ ಅಂತಾಳೆ ಬೃಂದ. ನೋಡು, ಸುತ್ತಿ ಬಳಸಿ ಮಾತೆಲ್ಲ ಬೇಡ, ನೋಡು ನನ್ನ ಚೈನ್ ತಗೊಂಡಿದ್ರೆ ಕೊಟ್ಬಿಡು ಅಂತಾರೆ ನಿರ್ಮಲಾ. ಆಗ JP ಬರ್ತಾರೆ. ನೋಡಿ JP, ಇವಳು ನನ್ನ ಗೋಲ್ಡ್ ಚೈನ್ ತಗೊಂಡಿದ್ದಾಳೆ ಅಂತಾರೆ ನಿರ್ಮಲಾ. ಚೈನ್ ಅಂತೆ ಚೈನು, ನನಗೆ ಸಂಧ್ಯಾ ಬಗ್ಗೆ ಯೋಚನೆ ಆಗಿದ್ರೆ ನಿನಗೆ ಚಿನ್ನದ ಬಗ್ಗೆ ಯೋಚನೆನಾ? ಮನೆ ಬಿಟ್ಟು ಹೋದರೆ ಸಂಧ್ಯಾ ಅವಳನ್ನು ವಾಪಸ್ ಕರ್ಕೊಂಡು ಬರುತ್ತೀಯ ನೀನು, ಆಗತ್ತಾ ನಿನ್ನ ಕೈಲಿ ಅಂತಾರೆ JP. ಕೇಳಿಸ್ಕೊಂಡ್ರಿ ಅಲ್ವಾ ಅತ್ತೆ, ಸುಮ್ಮನೆ ಯಾರು ಯಾರಿಗೂ ಅಧಿಕಾರನ ಕೊಡೋದಿಲ್ಲ. ಯಾರ ಕೈಯಲ್ಲಿ ಏನಾಗುತ್ತೆ ಏನಾಗಲ್ಲ ಅನ್ನೋದು ಮಾವಂಗೆ ಚೆನ್ನಾಗಿ ಗೊತ್ತು. Don't worry ಮಾವ, ಅವಳು ಈ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಹಾಗೇನಾದರೂ ಆದ್ರೂ ನಾನು ಅವಳನ್ನು ವಾಪಸ್ ಕರ್ಕೊಂಡು ಬರ್ತೀನಿ ಅಂತಾಳೆ ಬೃಂದ. ನೋಡು ಬೃಂದ, ಮತ್ತೆ ನಿನ್ನ ನಂಬ್ತಿದ್ದೀನಿ. ಸಂಧ್ಯಾ ನಮ್ಮ ಜೊತೆ ಇದ್ದರೆ ಮಾತ್ರ ನಾವು ಈ ಕೇಸ್ ಗೆಲ್ಲೋಕೆ ಸಾಧ್ಯ. ಭಾರ್ಗವಿ ವಿರುದ್ಧ ಇರೋ ಬ್ರಹ್ಮಾಸ್ತ್ರ ಅವಳೊಬ್ಳೆ. ನನ್ನ 30 ವರ್ಷದ ಗೌರವ ಕಾಪಾಡೋ ಜವಾಬ್ದಾರಿ ನಿಂದು. Don't fail at any cost ಅಂತಾರೆ JP. ನಿಮ್ಮ ನಂಬಿಕೆ ಸುಳ್ಳಾಗೋದಿಲ್ಲ ಮಾವ, ಸಂಧ್ಯಾನ ನಾನು ಕರ್ಕೊಂಡು ಬರ್ತೀನಿ, ನೀವು ಕೇಸಿಗೆ ಬೇಕಾಗಿರೋ ತಯಾರಿನ ಮಾಡ್ಕೊಳ್ಳಿ ಅಂತಾಳೆ ಬೃಂದ. JP ಹೋಗ್ತಾರೆ. ಈಚೆ ರಮ್ಯಾ ಗೋಲ್ಡ್ ಚೈನ್ನ ಮುತ್ತತ್ತಿ ಕೈಗೆ ಕೊಡ್ತಾಳೆ. ಅದನ್ನು ನೋಡಿ ಕದಿಯೋದು ಬೇಡ ಅಂತ ಬಂಗಾರದ ಚೈನನ್ನು ತಂದಿದ್ಯಾ, ಆದರೂ ಒಳ್ಳೆ ತೂಕ ಇದೆ ಅಂತಾನೆ ಮುತ್ತತ್ತಿ. ಇದನ್ನು ತರುವಷ್ಟರಲ್ಲಿ ನನ್ನ ಜೀವ ಬಾಯಿಗೆ ಬಂದಿತ್ತು. ಪ್ರತಿ ಕ್ಷಣ ಅವ್ರ ಕಣ್ಣು ತಪ್ಪಿಸಿ ಬರೋದು ಕಷ್ಟ ಆಗ್ತಿದೆ. ಆ ಮನೇಲಿರೋದಕ್ಕೆ ಹಿಂಸೆ ಆಗ್ತಿದೆ. ಪ್ರತಿದಿನ ಬೇಡ್ಕೊಂಡು ತಿನ್ನೋಕ್ಕಾಗಲ್ಲ. ಆದಷ್ಟು ಬೇಗ ಇದನ್ನು ಮಾರಿ ನಾವೆಲ್ಲಾದರೂ ದೂರ ಹೋಗೋಕ್ಕೆ ವ್ಯವಸ್ಥೆ ಮಾಡು ಅಂತಾಳೆ ರಮ್ಯಾ. ನೀನೇನು ತಲೆ ಕೆಡಿಸ್ಕೋಬೇಡ, ಇವತ್ತೇ ಇದನ್ನು ಗಿರವಿ ಅಂಗಡಿಯಲ್ಲಿ ಇಟ್ಟು ದುಡ್ಡು ತಗೋತೀನಿ, ಹೊರಡು ಅಂತಾನೆ ಮುತ್ತತ್ತಿ. ಸಂಧ್ಯಾ ಅಲ್ಲಿಂದ ಬರುವಾಗ ರೌಡಿ ಒಬ್ಬ ಅವಳನ್ನು ಅಡ್ಡ ಹಾಕ್ತಾ ಚುಡಾಯಿಸ್ತಾನೆ. ಏನು ಚಿನ್ನ ಮರ್ತ್ಬಿಟ್ಯಾ ನನ್ನ ಅಂತಾನೆ. ಏಯ್ ಅಂತ ರಮ್ಯಾ ಅವನು ಹೊಡೆಯೋಕೆ ಕೈ ಎತ್ತಿದ್ರೆ ಅವನು ಅವಳ ಕೈನ ಹಿಡ್ಕೋತಾನೆ. ಬಿಡೋ ಕೈನ, ಯಾರೋ ನೀನು, ಕೈ ಬಿಡೋ ಅಂತಾಳೆ ರಮ್ಯಾ. ಅಷ್ಟೆಲ್ಲ ಆದಮೇಲೂ ಮತ್ತೆ ನೀನು ಎದ್ದು ಬರ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಕಣೆ. ಅವತ್ತೇ ನನಗೆ ತುಂಬ ಇಷ್ಟ ಆಗಿದೆ, ಆದರೆ ಅವತ್ತು ನನಗೆ ಏನು ಮಾಡೋದು, ಸ್ವಲ್ಪ ಅರ್ಜೆಂಟಲ್ಲಿದೆ, ಇವತ್ತು ಇಬ್ಬರಿಗೂ ತುಂಬ ಟೈಮ್ ಇದೆ ಚಿನ್ನ ಅಂತಾನೆ. ಬಿಡೋ ಕೈಯೇ ಬಿಡೋ ಅಂತಾಳೆ ರಮ್ಯಾ. ಈಚೆ ಮುತ್ತತ್ತಿ ಚಿನ್ನದ ಅಂಗಡಿಗೆ ಬಂದು ಚೈನ್ ಕೊಟ್ಟು ಅದೆಷ್ಟು ಅಂತ ನೋಡ್ತೀರಾ, ಪ್ಯೂರ್ ಚಿನ್ನ ಅದು, ನೋಡಿಬಿಟ್ಟು ಎಷ್ಟು ಕೊಡ್ತೀರಾ ಕೊಡಿ ಅಂತಾನೆ. ನಿಜ ಹೇಳು, ಎಲ್ಲಿಂದ ಕದ್ಕೊಂಡು ಬಂದೆ ಅಂತಾರೆ ಅಂಗಡಿಯವರು. ಅದು ನಮ್ಮ ಹುಡುಗಿದು ಅಂತಾನೆ ಮುತ್ತತ್ತಿ. ನೋಡಿದರೆ ನೀನು ಕಳ್ಳನ ಥರ ಕಾಣಿಸ್ತಿದ್ಯಾ, ಎಲ್ಲಿಂದ ಕದ್ಕೊಂಡು ಬಂದೆ ನಿಜ ಹೇಳು, ಇಲ್ಲಾಂದರೆ ಪೊಲೀಸ್ಗೆ ಫೋನ್ ಮಾಡ್ತೀನಿ ಅಂತಾರೆ. ಆಗ ಮುತ್ತತ್ತಿ ಚೈನ ಎಳ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಕಳ್ಳ ಕಳ್ಳ ಅಂತ ಕೂಗ್ತಾರೆ. ಈಚೆ ರೌಡಿ ರಮ್ಯನ ಕೆಳಗಡೆ ತಳ್ತಾನೆ. ನನ್ನನ್ನೇನು ಮಾಡಬೇಡಿ ಅಂತಾಳೆ ರಮ್ಯಾ. ಏನೇ ಸಂಧ್ಯಾ, ಅವತ್ತು ನೀನು ಸತ್ತು ಹೋಗಿದ್ಯಾ ಅಂದ್ಕೊಂಡಿದ್ನಲ್ಲೇ ಅಂತಾನೆ ರೌಡಿ. ನನ್ನನ್ನೇನು ಮಾಡಬೇಡಿ, ನಾನು ಸಂಧ್ಯಾ ಅಲ್ಲ ರಮ್ಯಾ ಅಂತಾಳೆ. ಹೆಸರು ಯಾವುದಾದ್ರೇನು, ನೋಡೋಕ್ಕಂತೂ ಅವಳಷ್ಟೇ ಮುದ್ದಾಗಿದ್ಯಾ ಅಂತಾನೆ ರೌಡಿ. ಬಿಡೋ ನನ್ನ, ಏನೋ ಮಾಡಬೇಡ ಪ್ಲೀಸ್ ಅಂತಾಳೆ ರಮ್ಯಾ. ನಿನ್ನ ಹೀಗೆ ಬಿಟ್ಟು ಕಳಿಸೋಕೆ ನಿನಗೆ ಮನಸ್ಸಾಗ್ತಿಲ್ಲ ಚಿನ್ನ ಅಂತಾನೆ ರೌಡಿ. ನಿನ್ನ ಕೈ ಮುಗಿತೀನಿ, ದಯವಿಟ್ಟು ನನ್ನ ಬಿಟ್ಬಿಡು ಅಂತಾಳೆ ರಮ್ಯಾ. ಆಗ ಸಂಧ್ಯೆನ ಅಮ್ಮ ಬಂದು ಆ ರೌಡಿ ತಲೆಗೆ ಹೊಡಿತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.